ಯತ್ನಾಳರ ಏಟಿಗೆ ಸರ್ಕಾರ ಕಕ್ಕಾಬಿಕ್ಕಿ. ಪ್ರಿಯ ವೀಕ್ಷಕರೇ, ಆರ್ಎಸ್ಎಸ್ನ ನಿಷೇಧದ ಕುರಿತು ಸಚಿವ ಪ್ರಿಯಾಂಕ್ ಖರ್ಗೆ ಸಿಎಂಗೆ ಬರೆದ ಪತ್ರ ಇವತ್ತು ಹಲವು ರಾಜಕೀಯ ಮೇಲಾಟಗಳಿಗೆ ಸಾಕ್ಷಿ ಆಗ್ತಾ ಇದೆ. ಖಾಸಗಿ ಕಾರ್ಯಚಟುವಟಿಕೆಗಳನ್ನು ಸರ್ಕಾರಿ ಸ್ಥಳಗಳಲ್ಲಿ ನಿಷೇಧಿಸುವಂತೆ ಜಿಒ ಕೂಡ ಪಾಸಾಗಿದೆ. ಅಸಲಿ ಸತ್ಯ ಇರೋದು ಇಲ್ಲೇ. ಈ ಹಿಂದೆ ಬಸವರಾಜ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಸರ್ಕಾರಿ ಸ್ಥಳಗಳಲ್ಲಿ ಖಾಸಗಿ ಸಂಘಟನೆಗಳ ಕಾರ್ಯಚಟುವಟಿಕೆಗಳನ್ನು ನಡೆಸಲು ಕಡ್ಡಾಯವಾಗಿ ಅನುಮತಿ ಬೇಕೇ ಬೇಕು ಎಂಬ ನಿಯಮವನ್ನು ಇಲ್ಲಿ ಮಾರ್ಪಾಡಾಗಿಸಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇದಕ್ಕೆ ಬಿಜೆಪಿ ಟಕ್ಕರ್ ಕೊಡಲು ಪ್ರಯತ್ನಿಸಿದ್ರು. ಮೇಜರ್ ಆಗಿ ಟಕ್ಕರ್ ನೀಡ್ತಿರೋದು ಮತ್ತದೇ ರೆಬಲ್ ಸ್ಟಾರ್ ಬಸವನಗೌಡ ಪಾಟೀಲ್ ಯತ್ನಾಳ್. ಹೌದು ಸ್ವಾಮಿ, ನಿಮ್ಮ ನಿಯಮಗಳನ್ನು ಒಪ್ತೀವಿ, ಹಂಗೆ ಇನ್ನೊಂದು ಜಿಒ ಪಾಸ್ ಮಾಡಿ ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಜಾಗಗಳಲ್ಲಿ ನಮಾಜ್ಗೆ ಅವಕಾಶವಿಲ್ಲದಂತೆ ಮಾಡಿ ಅಂತ ಪತ್ರವನ್ನು ಬರೆದಿದ್ದಾರೆ. ಇದರ ಹಿಂದೆ ಯತ್ನಾಳರ ಪೊಲಿಟಿಕಲ್ ಮಾಸ್ಟರ್ ಮೈಂಡ್ ಸರ್ಕಾರವನ್ನ ಇಕ್ಕಟ್ಟಿಗೆ ದೂಡಿದೆ. ಯಾಕಂದ್ರೆ ಬೆಂಗಳೂರು, ಹುಬ್ಬಳ್ಳಿ ಈದ್ಗಾ ಮೈದಾನಗಳನ್ನು ಉಲ್ಲೇಖಿಸಿ ಯತ್ನಾಳರು ಅಕ್ಷರಶಃ ಸರ್ಕಾರಕ್ಕೆ ಏಟು ನೀಡಿದ್ದು, ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಕಕ್ಕ ಬಿಕ್ಕಿಯಾಗಿರೋದಂತೂ ಕರೆ.